ಶಿಕ್ಷಣವೆಂದರೇನು? ಶಿಕ್ಷಣ ಸಂಸ್ಥೆಗಳೆಂದರೇನು? ಶಿಕ್ಷಣ ಸಂಸ್ಥೆಗಳನ್ನು ನಡೆಸಲು ಬೇಕಿರುವ ಅರ್ಹತೆಗಳೇನು? ಅಲ್ಲಿ ಒಬ್ಬ ಗುರುವಿನ ಪಾತ್ರವು ಎಷ್ಟು ಮಹತ್ವವಾದುದೆಂಬುದನ್ನು ನೀವು ತಿಳ್ಕೋಬೇಕಾ? ಹಾಗಿದ್ರೆ ಬನ್ನಿ. ಗುರುವಿನ ಪೀಠಕ್ಕೆ, ಗುರುವಿನ ಸ್ಥಾನಕ್ಕೆ ಯೋಗ್ಯರಾದ ಒಬ್ಬ ಮಹಾನುಭಾವರ ಸನ್ನಿಧಿಗೆ ನಿಮ್ಮೆಲ್ಲರನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ಈ ಗುರುವಿನ ಪಾದ ಕಮಲಗಳಿಗೆ ನಮ್ಮ ಹಣೆಯನ್ನು ಹಚ್ಚಿ ನಮ್ಮ ಬದುಕನ್ನು ಸಾರ್ಥಕಗೊಳಿಸೋಣ. ಓಂ ನಮೋ ಪೂರ್ಣಾಯ ಪೂರ್ಣ ಗುರವೇ ನಮಃ. ಇದು ತಾನೇ ಶಿಕ್ಷಣ, ಇದಲ್ಲವೇ ಶಿಸ್ತು? ಆದರೆ ಇಂದಿನ ಶಿಕ್ಷಣ, ಶಿಕ್ಷಣ ಸಂಸ್ಥೆಗಳು ಹೇಗಿದೆ ಗೊತ್ತಾ? ಯಪ್ಪ ಯಪ್ಪ, ಎಂತಹ ಮೊದವಿತ್ತು ಒಂದಾನೊಂದು ಕಾಲದಲ್ಲಿ ಶಿಕ್ಷಣ. ಹದಗೆಟ್ಟಿದೆ ಇಂದಿನ ಶಿಕ್ಷಣ ಕ್ರಮ. ಕಾರಣ ಜನ ಜನ ಕಾಂಚಾಣ. ಆಲದ ಮರದಡಿ ಕುಳಿತು ಕಲಿಯಲು ನಿರ್ಮಾಣವಾಗಿತ್ತಂದು ಸುಂದರ ವಾತಾವರಣ. ಗಲ್ಲಿ ಗಲ್ಲಿಗಳಲ್ಲೂ ಶಾಲಾ ಕಾಲೇಜುಗಳಾಗಿಂದು ನಿರ್ಮಾಣಗೊಂಡಿದೆ ಮಾರುಕಟ್ಟೆಯಂತಹ ವಾತಾವರಣ. ಗುರುಕುಲವೊಂದು ಶಿಷ್ಯರಿಗೆ ಕಲಿಸುತ್ತಿದ್ದ ಮೊದಲ ಪಾಠವೇ ಓರಣ. ಶಿಕ್ಷಣ ಸಂಸ್ಥೆಗಳಿಂದು ಹೇಳುವ ಮೊದಲ ಮಾತೇ ಗುರುವೇ ಪ್ರತ್ಯಕ್ಷ ದೇವರಂತಿದ್ದು ವಿದ್ಯೆಗಿತ್ತಂದು ವಿನಯವೇ ಭೂಷಣ. ದುಡ್ಡಿಗೆ ಶಿಫಾರಸ್ಸಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇದ್ದು ವಿದ್ಯೆಗಿಂದು ಭೂಷಣ ಈ ಜನ ಜನ. ಪೂಜಾ ಮಂದಿರದಂತಿತ್ತು ಅಂದಿನ ಕಾಲದ ಗುರುಕುಲದ ಸುಂದರ ತಾಣ. ಕುರಿಗಳ ದೊಡ್ಡಿಯಂತಾಗಿ ಇಂದಿದು ಮಕ್ಕಳು ಮರಿಗಳನ್ನು ಕೂಡಿಡುವ ಉಗ್ರಾಣ. ಮನೆಯೇ ಮೊದಲ ಪಾಠಶಾಲೆಯಂತಿದ್ದು ಹೆತ್ತವರು ಮಾಡುತ್ತಿದ್ದರು ಗುರುವಿನಂತೆ ಉದ್ಧರಣ. ಇಂದು ಮಕ್ಕಳ ವಿದ್ಯಾಭ್ಯಾಸದ ಹೊರೆ ಹೊತ್ತು ಪೂರೈಸುವುದರೊಳಗೆ ಹೋಗುವುದು ಹೆತ್ತವರ ಪ್ರಾಣ. ಅಂದದು ಪರಿಪೂರ್ಣ ಶಿಕ್ಷಣ ಮಕ್ಕಳಿಗೆ ಇಂದಿದು ದೊಡ್ಡ ಶಿಕ್ಷೆಯಣ್ಣ. ಕಾರಣ ಮಕ್ಕಳು ಮರಿಗಳು ಹೊರಬೇಕು ಪುಸ್ತಕಗಳನ್ನು ಒಂದೂರು ಮಣ. ಸದ್ಯಕ್ಕಂತೂ ಕಾಣದು ಈ ಶಿಕ್ಷಣ ವಿಧಾನಗಳಲ್ಲಿ ಬದಲಾಗುವ ಯಾವುದೇ ಲಕ್ಷಣ. ಶಿಕ್ಷಣ ಸಂಸ್ಥೆಗಳಿಂದು ವ್ಯಾಪಾರದ ಮಳಿಗೆಯಂತಾಗಿರುವುದೇ ಇದಕ್ಕೆ ಮೂಲ ಕಾರಣ, ಮೂಲ ಕಾರಣ. ನೀವೇನಂತೀರಿ?